ಸಖತ್ತಾಗಿತ್ತಲ್ಲ ಪಿಕ್ಚರ್ ಮೂಷಿಕ? ನೆಗಾಡಿ ನೆಗಾಡಿ ಹೊಟ್ಟೆ ನೋವು ಬಂತು. ಕರಾವಳಿಯಲ್ಲಿ ಮೀನ್ ಬೇರೆ ಸಿಕ್ಕಾಪಟ್ಟೆ ತಿನ್ಬಿಟ್ಟೆ. ಹೇಗಾದ್ರೂ ಕರ್ಗಿಸ್ಬೇಕೀಗ ಮಲ್ಗೋಕ್ ಮುಂಚೆ. ನೀನು ಮೀನ್ ಪುಚ್ಚೆ ಅಲ್ವಾ, ಸರಿಯಾಗಿ ಬಾರ್ಸಿದೀಯಾ. ಪಿಕ್ಚರ್ ಮಾತ್ರ ಸಿಂಪಲ್ ಆಗಿ ಸೂಪರ್ ಆಗಿತ್ತು ಮಿಯೋ, ಫುಲ್ ಪೈಸಾ ವಸೂಲ್. ಹೌದು ಮೂಷಿಕ, ಫುಲ್ ಫ್ಯಾಮಿಲಿ ಕ್ರೌಡ್ ಬಂದು ನೋಡುವಂಥ ಒಂದು ಒಳ್ಳೆ ಕನ್ನಡ ಪಿಕ್ಚರ್. ತುಂಬ ಖುಷಿಯಾಯಿತು. ಬಾ, ಈಗ ನಿನಗೊಂದು ಸಣ್ಣ ಕ್ವಿಜ್. ಪಿಕ್ಚರ್ ಹೆಸರೇನು ಮತ್ತೆ ಅದರ ಫುಲ್ ಫಾರ್ಮ್ ಹೇಳು. ಅಷ್ಟು ಗೊತ್ತಿಲ್ಲ ಅನ್ಕೊಂಡ್ಯಾ? Su from So, Sulochana from Someshwara. ಹಾಂ, ಕರೆಕ್ಟ್. ಈಗ ಅದೇ ಥರ ಮೂರು ಹೆಸರುಗಳನ್ನು ಸೋ ಫ್ರಮ್ ಸೂನಿಂದ ಹೇಳು ನೋಡೋಣ. ಒಂದು ಎಂಚಿನ ಮರಳು ಮಾರಯ್ಯ ನಿನ್ನ. ಟ್ರೈ ಮಾಲ್ಪುವೆ wait. Sobhita from Sullia, Somavati from Surathkal, ಇನ್ನೊಂದು ಹಾಂ ಸೌಮ್ಯ ಫ್ರಮ್ ಸುಲ್ತಾನ್ ಬತ್ರಿ. ಈಗ ನಿನ್ನ ಟರ್ನ್ ಮಿಯೋ. ಬಂದರೋ ಬಂದರೋ ಬಾವ ಬಂದರೋ, ಸೂಪರ್ ಹಿಟ್ ಹಾಡಿದ್ಯಲ್ಲ, ಅದಕ್ಕೊಂದು ಸ್ಟೆಪ್ ಹಾಕಿ ತೋರ್ಸು, ತಿಂದ ಮೀನ್ ಸಹ ಕರಗ್ತದೆ. ಬಾ ಬಾ, ನೀನು ಜೊತೆಗೆ ಸೇರ್ಕೊ. ಪಿಕ್ಚರ್ ನೋಡಿ ಒಳ್ಳೆ ಮೂಡ್ನಲ್ಲಿದ್ದೀನಿ, ಕುಣಿವಾ ಬಾ.
ಬಂದರೋ ಬಂದರೋ ಬಾವ ಬಂದರೋ, ಬಂದರೋ ಬಂದರೋ ಬಾವ ಬಂದರೋ, ಬಂದರೋ ಬಂದರೋ ಬಾವ ಬಂದರೋ, ಬಂದರೋ ಬಂದರೋ ಬಾವ ಬಂದರೋ.
ತುಮಿನಾಡ್ ಸರ್ ಅಂಡ್ ಶೆಟ್ರೆ, ನಿಗ್ಲೆಗೊಂಜಿ thanks. Picture ಮಸ್ತ್ ಇತ್ತಂಡು. ನನಲ ಇಂಚಿನವೇ ಪಿಕ್ಚರ್ ಮಾಲ್ತುತ್ತು ಎಂಕ್ಲೆನ್ ಪೂರ ತೆಲ್ಪಾವ್ಲಾವಾ. ಧನ್ಯವಾದಗಳು ನಿಮಗೆ.
ಬಂದರೋ ಬಂದರೋ ಬಾವ ಬಂದರೋ, ಬಂದರೋ ಬಂದರೋ ಬಾವ ಬಂದರೋ.